ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ, ನಾವು ಅಂಗಾರಕ ಸಂಕಷ್ಟ ಚತುರ್ಥಿ ಇರೋದ್ರಿಂದ ನಾನು ನಮ್ಮ ಮನೆ ಹತ್ರ ಇರುವಂಥ ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ದೆ. ಅದರದ್ದೊಂದು ಚಿಕ್ಕ ವ್ಲಾಗ್ ಮಾಡಿ ನೋಡ್ರಿ. ನೋಡಿ, ನೀವು ಸಹ ಗಣಪತಿ ದರ್ಶನವನ್ನು ಪಡೆದುಕೊಳ್ರಿ. ಇವತ್ತು ಅಂಗಾರಕ ಸಂಕಷ್ಟ ಚತುರ್ಥಿ ಇವತ್ತಿಂದ ಇವಾಗ ಹಾಕಾಕತ್ತೀನಿ ನೋಡ್ರಿ ವಿಡಿಯೋ. ಇವಾಗಿನ ಬಂದೆ. ಅಲ್ಲಿ ಚೆನ್ನಾಗಿ ಮಾಡ್ತಾರೆ, ಹೋಮ ಎಲ್ಲ ಮಾಡಿದ್ರು. ಸ್ವಲ್ಪ ನಾನು ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ಎಲ್ಲ ರಶ್ ಇತ್ತು, ಜನ ಜಾಸ್ತಿ ಇದ್ದರು. ಹೀಗಾಗಿ ಹೋಮ ಎಲ್ಲ ಮುಗೀತು. ಆಮೇಲೆ ದೇವ್ರ ದರ್ಶನ ಮಾಡಿಕೊಂಡು ಬಂದೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಟ್ಟಾರ ಬುಕ್ಕು ಮತ್ತು ದೇವ್ರದ್ದು ಫೋಟೋಸು, ರಂಗೋಲಿದು, ಆಮೇಲೆ ಗೋಮತಿ ಚಕ್ರ, ಕವಡೆ, ಲಕ್ಷ್ಮೀ ಕವಡೆ ಅಂತಾರಲ್ಲ ಅದೆಲ್ಲ ಇತ್ತು ನೋಡ್ರಿ. ಆಮೇಲೆ ಬುಕ್ಸ್ ಎಲ್ಲ ಬೇರೆ ಬೇರೆ ಥರ, ಲಲಿತಾ ಸಹಸ್ರನಾಮ, ಸಾಯಿಬಾಬಾ ವ್ರತ ಎಲ್ಲ ಬುಕ್ಸ್ ಇತ್ತು ಅಲ್ಲಿ ಹೊರಗಡೆ ಇಟ್ಟಿದ್ರು. ಅಂಗಾರಕ ಸಂಕಷ್ಟ ಚತುರ್ಥಿ ಮಂಗಳವಾರ ಅಷ್ಟು ಬಂದಾಗ ಇದು ಚೆನ್ನಾಗಿ ಮಾಡ್ತಾರಲ್ಲಿ ಆ ಗುಡಿ ಒಳಗೆ. ಹಾಗಾಗಿ ನಾನು ಹೋಗಿದ್ದೆ ನೋಡ್ರಿ ಅಲ್ಲಿ.
ಚೋಟು ಇಲ್ಲಿ ಇಲ್ಲಿ
ಚೋಟು
ಹೋಯ್ತಾ?
ಹ್ಞೂ ನೋಡ್ರಿ, ಅಲಂಕಾರ ಮಾಡಿದ್ರು ಗುಡಿಗೆಲ್ಲ ಲೈಟ್ ಎಲ್ಲ ಹಾಕಿ. ಅದು ಗಣಪತಿ ವಿಶೇಷ ಇದ್ದಾಗ ಇಲ್ಲೆಲ್ಲ ಮಾಡ್ತಾರೆ. ನಾನು ಪ್ರತಿ ಸಲ ಅಲ್ಲಿ ಹೋಗಿರ್ತೀನಿ. ಲಾಸ್ಟ್ ಪೂಜೆ ಇದು, ಇವ್ರು ಮಾಡ್ತಿರೋದು ಈಗ ಲಾಸ್ಟ್ ಪೂಜೆ. ಸ್ವಲ್ಪ ರಶ್ ಇರೋದ್ರಿಂದ ಸ್ಟಾರ್ಟಿಂಗ್ ವಿಡಿಯೋ ಮಾಡೋಕ್ಕಾಗಿಲ್ಲ ನನಗೆ. ಆಮೇಲೆ ದೇವ್ರದ್ದು ತೋರಿಸ್ತೀನಿ ನೋಡ್ರಿ. ನಾ ಈ ಕಡೆ ಕೂತ್ಕೊಂಡಿದ್ದೆ, ಹಾಗಾಗಿ ಲಾಸ್ಟಿಗೆ ದೇವ್ರ ದರ್ಶನ ಮಾಡಿದೆ ನೋಡ್ರಿ. ಆಮೇಲೆ ಸ್ವಲ್ಪ ಪ್ರಸಾದನೂ ಇತ್ತು. ಇಲ್ಲೆಲ್ಲ ಹಿಂಗೆ ರಶ್ ಇರೋದ್ರಿಂದ ವಿಡಿಯೋ ಸರಿಯಾಗಿ ಮಾಡೋಕ್ಕಾಗಲಿಲ್ಲ ನೋಡ್ರಿ. ಗಣಪತಿಗೆ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು, ಹೂವು ಮತ್ತು ಗರಿಕೆ ಎಲ್ಲ ಹಾಕಿ. ಮಂಗಳಾರತಿ ತೊಗೊಂಡು ಹೊರಗೆ ಬರೋ ಅಷ್ಟರಲ್ಲಿ ಫುಲ್ ರಶ್ ಅಂದ್ರೆ ರಶ್ ಇತ್ತು. ಸ್ವಲ್ಪ ನಿಂತು ಹೋದ್ರೂ ಸಹ ಅಷ್ಟು ರಶ್ ಇತ್ತು ನೋಡ್ರಿ ಗಣಪತಿ ಗುಡಿ. ನೋಡ್ರಿ ಫ್ರೆಂಡ್ಸ, ಎಷ್ಟು ರಶ್ ಇತ್ತು ಇಲ್ಲಿ. ಮತ್ತೆ ತೆಂಗಿನಕಾಯಿ ಎಲ್ಲ ಹೊಡ್ಯಾಕತ್ತಿದ್ರು ಹೊರಗೆ ಜನ. ಆಮೇಲೆ ಪ್ರಸಾದ ಇತ್ತು ಈ ಕಡೆ. ಸ್ವಲ್ಪ ನಮ್ಮ ಮಗನ ಎತ್ಕೊಂಡು ಮಾಡಿನೆಲ್ಲ ವಿಡಿಯೋ ಹೆಚ್ಚು ಕಮ್ಮಿ ಆಗೈತಿ. ಪ್ರಸಾದ ಇತ್ತು ಪುಳಿಯೋಗರೆ. ನಾನು ಲಾಸ್ಟಲ್ಲಿ ಹೋಗಿದ್ದೆ, ಲಾಸ್ಟ್ ಇಸ್ಕೊಂಡೆ ನೋಡ್ರಿ ಪ್ರಸಾದನ. ಗಣಪತಿ ಕ್ಲಿಯರಾಗ ಫೋಟೋ ಹಾಕಿ ನೋಡ್ರಿ ಈಗ. ನೋಡ್ರಿ, ಕ್ಲಿಯರಾಗಿ ತೋರಿಸಿನ ಗಣಪತಿ ಫೋಟೋ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರಿ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you.